ಹೋರಾಟ ಹೋರಾಟ, ತಾಯಿನಾಡಿಗೋಸ್ಕರ ಯೋಧರ ಹೋರಾಟ. ಈ ಭರತ ಭೂಮಿಯನ್ನು ಪಡೆಯಬೇಕೆಂಬ ಛಲಕ್ಕಾಗಿ ಪಾಕಿಸ್ತಾನದ ಭಯೋತ್ಪಾದಕರು ಹುಟ್ಟಡಗಿಸಲು ಪಣ ತೊಟ್ಟು ನಿಂತಿದ್ದಾರೆ ನಮ್ಮ ದೇಶದ ವೀರ ಯೋಧರು. ರಾಮನೆಂಬ ಯೋಧ ತಾಯಿನಾಡನ್ನು ರಕ್ಷಿಸಿದರೆ, ಲಕ್ಷ್ಮಣನೆಂಬ ರೈತ ರೈತ ಭೂತ ಎಂಬ ಮಣ್ಣಲ್ಲಿ ಧರ್ಮ ಎಂಬ ಧರ್ಮ ಎಂಬ ಬೀಜ ಬಿತ್ತಿ ಸತ್ಯ ಎಂಬ ದವಸ ಬೆಳೆದು ಉಣ್ಣಲು ಆಹಾರ ಎಂಬ ಅಮೃತ ಕಲ್ಪಿಸಿದ ಮಹಾನುಭಾವರು. ಅನ್ನ ಕಾಯು ಅನ್ನ ನೀಡುವ ರೈತ, ದೇಶ ಕಾಯುವ ಯೋಧ. ಆದರೆ ರಾವಣನಂತ ರಾಜಕಾರಣಿಗಳು ಧರ್ಮ ಎಂಬ ಕಾಚಿನಲ್ಲಿ ಅಧರ್ಮ ಎಂಬ ಅರಮನೆ ಕಟ್ಟಿಸಿ ಬೇನಾಮಿ ಆಸ್ತಿ ಗಳಿಸಿ ರಾಕ್ಷಸರಂತೆ ಮೆರೆಯುತ್ತಿದ್ದಾರೆ. ನರವ್ಯಾಘ್ರಗಳು ರಾಕ್ಷಸರಂತೆ ಮೆರೆಯುತ್ತಿದ್ದಾರೆ. ಅಂತ ನರವ್ಯಾಘ್ರಗಳ ಗರ್ವ ಇಳಿಸುವುದೇ ಈ ಗಜೇಂದ್ರನ ಗುರಿ. ನಾಗೇಂದ್ರ ಪ್ರಸಾದ್, ನೀನು ಮಾಡುವ ಅನ್ಯಾಯದ ಕೆಲಸಕ್ಕೆ ನನ್ನನ್ನು ಬಳಸಿಕೊಳ್ಳಬೇಕೆಂಬ ಆಸೆ ನಿನ್ನಲ್ಲಿತ್ತು. ಆದರೆ ಅದು ನನ್ನಿಂದಾಗಲಿಲ್ಲವೆಂಬ ಕಾರಣಕ್ಕೆ ನಮ್ಮಂತ ಅಮಾಯಕರನ್ನು ಹೊರಗೆ ಹಾಕಿ ನಿನ್ನ ಸಮಾಧಿಯನ್ನು ನೀನೇ ತೋಡಿಕೊಂಡೆ. ನಾಗೇಂದ್ರ, ನೀನು ಮಾಡುವುದು ಅನ್ಯಾಯಕ್ಕೆ ಮೆಟ್ಟ ಹಾಕಿ ಅಧರ್ಮದ ವಿರುದ್ಧ ಮೆಟ್ಟಿ ನಿಲ್ಲುವ ದಿಟ್ಟ ಹೋರಾಟಗಾರ ಈ ಗಣವೆತ್ತ ಗಜೇಂದ್ರ.
ಏಯ್, ಯಾರು ನೀನು? ಮದವೇರಿದ ಮದ್ದಾನೆ ಅಂತ ನಿಂತುಕೊಂಡು ಮನ ಬಂದಂತೆ ಮಾತನಾಡ್ತಾ ಇದ್ದೀಯಲ್ಲ. ಓಹೋ, ನೀನ ಆ ದುಷ್ಟ ಶ್ರೀಮಂತ ನಾಗೇಂದ್ರನ ಕೈ ಕೆಳಗೆ ಕೆಲಸ ಮಾಡುತ್ತಿರುವ ಗಜೇಂದ್ರ.
ಮಾತಿನ ಮೇಲೆ ಹಿಡಿತವಿರಲಿ, ಮೂಳೆ ಇಲ್ಲದ ನಾಲಿಗಿದೆ ಅಂತ ಬಾಯಿಗೆ ಬಂದಂತೆ ಮಾತನಾಡಿದ್ದೇ ಆದರೆ.
ಏಯ್, ಮಾತನಾಡಿದರೆ ಏನೋ ಏನೋ ಮಾಡುವಿ? ನಾನು ಅನ್ನುವಂಥ ನಯವಂಚಕರೆಲ್ಲ ನೆಲ ಸೇರಿಕೊಂಡಿದ್ದಾರೆ ಈ ಗರುಡನ ಕೈಯಲ್ಲಿ. ನೀನು ಅಷ್ಟೊಂದು ನಿಷ್ಠಾವಂತನಾಗಿದ್ದರೆ ಆ ಶ್ರೀಮಂತನ ಕೈ ಕೆಳಗೆ ಕೆಲಸ ಮಾಡ್ತಿರ್ಲಿಲ್ಲ.
ನಡೆಯುವ ಹಾದಿಯಲ್ಲಿ ಚುಚ್ಚುವ ಮುಳ್ಳುಗಳಿದ್ದರೆ ಪಾದರಕ್ಷೆ ಮೆಟ್ಟಿ ನಡೆಯಬೇಕು. ಬದುಕೆಂಬ ಹಾದಿಯಲ್ಲಿ ಚುಚ್ಚು ಮಾತನಾಡುವವರಿಗೆ ಎಂದೂ ಬೆಲೆ ಕೊಡುವುದಿಲ್ಲ ಈ ಗಜೇಂದ್ರ. ನಾವು ಯಾರ ಪರವಾಗಿ ಕೆಲಸ ಮಾಡುತ್ತೇವೆ ಅನ್ನೋದು ಮುಖ್ಯವಲ್ಲ, ನ್ಯಾಯಬದ್ಧವಾಗಿರಬೇಕು ಅಷ್ಟೇ.
ನೀನು ನ್ಯಾಯವಂತನಾಗಿದ್ರೆ ಇದೇ ಮಣ್ಣಿನಲ್ಲಿ ಹುಟ್ಟಿ ತಾಯಿ ನಾಡಿಗೆ ನಮಿಸದೆ ತಾಯಿ ನಾಡನ್ನು ಬೆತ್ತಲೆ ಮಾಡಲು ಹೊಂಚು ಹಾಕುವರ ಜೊತೆಗೆ ಸೇರಿ ಅಮಾಯಕರ ಬದುಕಿಗೆ ಕೊಳ್ಳೆ ಇಡುವ ಕಟುಕ ನೀನೇ ನ್ಯಾಯವಂತನೋ?
ಲೇ ಗರುಡ, ನ್ಯಾಯದ ಬಗ್ಗೆ ನನಗೆ ಉಪದೇಶ ಮಾಡಲು ಬರಬೇಡ. ಯಾವುದು ನ್ಯಾಯ ಯಾವುದು ಅನ್ಯಾಯ ಎಂಬುದು ನನಗೆ ಚೆನ್ನಾಗಿ ಗೊತ್ತು.
ನೀನು ನ್ಯಾಯವಂತನೇ ಆಗಿದ್ರೆ ಆ ದುಷ್ಟನ ಕೈ ಕೆಳಗೆ ಕೆಲಸ ಮಾಡುತ್ತಿರಲಿಲ್ಲ.
ಲೇ ಗರುಡ, ಏನು ತಿಳಿಯದೆ ತಿಳಿಗಡೆಯಂತೆ ಮಾತನಾಡಬೇಡ. ಆ ನಾಗೇಂದ್ರ ಪ್ರಸಾದ್ ಅಮಾಯಕರ ಮೇಲೆ ಮಾಡುವ ಅನ್ಯಾಯವನ್ನು ಸಹಿಸದೆ ಅವನ ಕೆಲಸಕ್ಕೆ ಗುಡ್ ಬಾಯ್ ಹೇಳಿ ಬಹಳ ದಿನಗಳಾದವು. ನಿಮ್ ನೀನು ಹೇಳಿದಾಗೆ ಧರ್ಮವಂತರ ಕೊಡಲಿ ಕೊರಳಿಗೆ ಕೊಳ್ಳಿಡುವ ಕೊಲೆ ಪಾತಕ ನಾನಲ್ಲ, ನನ್ನನ್ನು ನಂಬು.
ಸಮುದ್ರದಲ್ಲಿ ಎಷ್ಟೇ ಸಕ್ಕರೆ ಹಾಕಿದರೂ ಸಮುದ್ರದ ನೀರು ಸಿಹಿಯಾಗುವುದಿಲ್ಲ. ಸಿಹಿಯಾದ ಮಾತುಗಳನ್ನು ನಂಬುವ ಮುಟ್ಟಾಳನು ನಾನಲ್ಲ.
ನಂಬುವುದು ಬಿಡುವುದು ನಿನಗೆ ಬಿಟ್ಟ ವಿಷಯ. ಆದರೆ ನಿನಗೆ ಒಂದು ಸತ್ಯ ತಿಳಿಸುವುದಿದೆ.
ಯಾವ ಸತ್ಯ ಅದು?
ಆ ಹೆಡೆ ಎತ್ತಿದ ಸರ್ಪ ನಾಗೇಂದ್ರ ನಿನ್ನನ್ನೇ ಮುಗಿಸಲು ನನಗೆ ಸುಪಾರಿ ಕೊಟ್ಟಿದ್ದನು. ಆದರೆ ನ್ಯಾಯವಂತರ ಮೇಲೆ ಹಾಗೆ ಸಾಧಿಸುವುದಿಲ್ಲ ಎಂದು ಹೇಳಿ ಬಂದಿರುವೆ. ಇದು ನಿನಗೆ ತಿಳಿಯದು, ನನ್ನನ್ನು ನಂಬು.
ಅಂದರೆ ಆ ದುಷ್ಟ ಶ್ರೀಮಂತನಿಗೆ ನನ್ನ ಮೇಲೆ ಎಷ್ಟೊಂದು ದ್ವೇಷವಿದೆ ಅಂದಮೇಲೆ ಆ ಹೆಡೆ ಎತ್ತದ ಸರ್ಪಕ್ಕೆ ಗುರಿ ಇಟ್ಟ ಗರುಡ ನಾನಾಗುವೆ. ಬರ್ತೇನೆ, ಗುಡ್ ಬಾಯ್.
ಆ ಹೆಡೆ ಎತ್ತಿದ ಸರ್ಪಕ್ಕೆ ಗುರಿ ಇಟ್ಟ ಗರುಡ ನೀನಾದರೆ ಆ ಗರ್ಜಿಸಿದ ಗಜ ಸರ್ಪ ನಾಗೇಂದ್ರನಿಗೆ ಗರ್ಜಿಸಿದ ಗಜೇಂದ್ರ ನಾನಾಗಿ ನರಹಂತಕನಿಗೆ ಅಂತ್ಯ ಹಾಡುವೆ.
ಆ? ಲೇ ಗಜೇಂದ್ರ, ಅಂತ್ಯ ಆಡಲು ಗಟ್ಟಿ ನಿರ್ಧಾರ ಮಾಡಿದರೆ, ಅಂತ್ಯ ಆಡಲು ನೀನು ಗಟ್ಟಿ ನಿರ್ಧಾರ ಮಾಡಿದರೆ ನನ್ನ ಕಣ್ಣ ಕೈಯಲ್ಲಿ ಹಣವಾಗುವೆ. ಮಾತಾಡ.
ನ್ಯಾಯದಿಂದ ಇರುವವರಿಗೆ ಯಾರ ಭಯವೂ ಇಲ್ಲ ಕೀರ್ತಿರಾಜ್. ನೀನು ಕೇಳಿಸಿಕೊಂಡರೆಟ್ಟು, ಬಿಟ್ಟರೆಷ್ಟು. ನಿಮ್ಮಂತ ಕರ್ಮದ ಕಾರ್ಯದ ಖದೀಮರನ್ನು ಕೊಚ್ಚಿ ಹಾಕುವುದೇ ಈ ಗಜೇಂದ್ರನ ಗಟ್ಟಿ ನಿರ್ಧಾರ.
ಗಟ್ಟಿ ನಿರ್ಧಾರ. ಏ ಗಜೇಂದ್ರ, ನಿನ್ನಂತ ಗಟ್ಟಿ ನಿರ್ಧಾರ ಮಾಡಿದವನು ಗಗನಕ್ಕೆ ಅಟ್ಟಿರುವನು. ನಮ್ಮ ತಂಟೆಗೆ ಬರದಿದ್ದರೆ ಸರಿ, ಇಲ್ಲವಾದರೆ ನನ್ನ ಕೈಯಲ್ಲಿ ಹೆಣವಾಗುವೆ.
ಮುಟ್ಟಿ ನೋಡಲೇ ಈ ಧರ್ಮದ ಹುಲಿಯನ್ನು. ಬಕಾಸುರನಂತೆ ಕೊಚ್ಚಿ ಕೊಚ್ಚಿ ಸಾಯಿಸುವುದೇ ನಿನ್ನ ದೇಹವನ್ನು.
ಗುದ್ದಿ ಗುದ್ದಿ ಸಾಯಿಸಲು ನನ್ನೇನು ಕುರಿಮರಿ ಎಂದುಕೊಂಡೆಲೇ ಹರಾಮ್ ಕೋರ ನನ್ನ ಮಗನ. ನನ್ನ ನಾನೇ ಗಂಡನ ಗಂಡದೇ ಗಂಡೆಂದು ಗರ್ವದಿಂದ ಗರಿ ಬಿಚ್ಚಿ ಹಾರಾಡಿದರೆ ಗಗನಕ್ಕೆ ಅಟ್ಟಿರುವೆನು ನಿನ್ನನ್ನು.
ಸುಮ್ಮನೆ ಈ ಗಜೇಂದ್ರನನ್ನು ಕೆಣಕಿ ಕೆಂಡದಲ್ಲಿ ಆಹುತಿ ಆಗಬೇಡ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗು ಕೀರ್ತಿರಾಜ್.
ಹೋಗದಿದ್ದರೆ ಏನು ಮಾಡುವಲೇ ಗಜೇಂದ್ರ? ನಾನೇ ಶೂರನೆಂದು ಸೊಟ್ಟು ಹೊಡೆದರೆ ಸುಡಗಾಡಕ್ಕೆ ಹೋಗುವುದು ನಿನ್ನ ಶರೀರ.
ನಿಮ್ಮಪ್ಪನ ಮಗ ನೀನಾದರೆ ಮುಟ್ಟಿ ನೋಡಲೇ ಈ ಧರ್ಮದ ಹುಲಿಯನ್ನು.
ನೀನು ಹುಲಿಯಾಗಿದ್ದರೆ ಇಲಿಯಂತೆ ಬದುಕುತ್ತಿರಲಿಲ್ಲ. ಇಷ್ಟೊಂದು ಸೊಕ್ಕಿನಿಂದ ಮಾತನಾಡಿದಿ ಅಂದ ಮೇಲೆ ನಿನ್ನ ಮೇಲೆ ಹಾಗೆ ತೀರಿಸಿಕೊಳ್ಳದೆ ಹೋದರೆ ನನ್ನ ಹೆಸರು ಕೀರ್ತಿರಾಜನೇ ಅಲ್ಲ. ಬರುತ್ತೇನೆ ಮಗನ.
ಹೋಗು ಕೀರ್ತಿರಾಜ್, ಹೋಗು. ನಿನ್ನಂತ ಕಿರಾತಕನ ಶಿರಛೇದನ ಮಾಡಲು ಸದಾ ಸಿದ್ಧನಾದ ಈ ಗಜೇಂದ್ರನು ನಿನ್ನಿಂದ ಏನು ಮಾಡಕ್ಕಾಗಲಿಲ್ಲ. ಏ?